ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ಒಂದೆಲ್ಗ ಬ್ರಾಹ್ಮಿ ಜ್ಯೂಸ್ ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಒಂದೆಲ್ಗ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಮಕ್ಕಳಿಗೆ ಮಾತ್ರ ಅಲ್ದಲೆ ದೊಡ್ಡೋರಿಗೂ ಕೂಡ ಇದು ತುಂಬ ಒಳ್ಳೆಯದು. ಯಾರಿಗೆಲ್ಲ ನೆನಪಿನ ಶಕ್ತಿ ತುಂಬ ಕಡಿಮೆ ಇರುತ್ತೆ, ಮಕ್ಕಳಿಗಾಗಲಿ ಅಥವಾ ದೊಡ್ಡೋರಿಗಾಗಲಿ, ಅಂಥವ್ರು ಇದನ್ನು ಪ್ರತಿನಿತ್ಯ ಜ್ಯೂಸ್ ಮಾಡಿಕೊಂಡು ಕುಡಿಯೋದ್ರಿಂದ ಆ ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರ್ಬೋದು. ಅದ್ರ ಜೊತೆಗೆ ನಮಗೆ ಆ್ಯಂಗ್ಸೈಟಿ, ಡಿಪ್ರೆಷನ್ನು, ತುಂಬ ಕೆಲಸದ ಒತ್ತಡ ಇರುತ್ತೆ, ಅಂಥವ್ರಿಗೂ ಕೂಡ ಇದನ್ನು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ನಾವು ಒಂದು ಇಡಿಯಷ್ಟು ಸೊಪ್ಪು ತಗೊಂಡು ಒಂದು ಕಾಲು ಲೋಟದಷ್ಟು ನಾವು ಜ್ಯೂಸ್ ಮಾಡಿಕೊಂಡು ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರ್ಬೋದು. ಹಾಗೆ ಇದನ್ನು ನಾನು ಮನೆ ಹೊರಗಡೆ ಬೆಳೆದಿರೋದ್ರಿಂದ, ಅಂದರೆ ಪಾಟಲ್ಲಿ ಬೆಳೆದಿರೋದ್ರಿಂದ ಕ್ಲೀನಾಗಿ ಸ್ವಲ್ಪ ಉಪ್ಪಾಕಿ ಕ್ಲೀನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಯಾವುದನ್ನೇ ಆಗಲಿ ನಾವು ಮನೆಯಲ್ಲೇ ಬೆಳೆದ್ರೂ ಕೂಡ ಹೊರಗಡೆ ಧೂಳೆಲ್ಲ ಬಂದು ಕೂತಿರುತ್ತೆ, ಹಾಗೆ ಸಣ್ಣ ಪುಟ್ಟ ಹುಳಗಳಿರುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಎರಡು ಮೂರು ಸಲ ತೊಳಿಲೇಬೇಕು. ಕ್ಲೀನಾಗಿ ಇದೆಲ್ಲ ತೊಳ್ಕೊಂಡ್ಮೇಲೆ ಮತ್ತೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹಾಗೆ ಬಿಡ್ತೀನಿ. ಯಾಕಂದರೆ ನಾವು ಇದನ್ನು ಬೇಯಿಸಲ್ಲ, ಹಸಿಯಾಗಿ ಜ್ಯೂಸ್ ಮಾಡೋದ್ರಿಂದ. ಸೊ ಹಸಿಯಾಗೆ ನಾವು ಸೇವಿಸೋದ್ರಿಂದ ನಾವು ಕ್ಲೀನಾಗಿ ಒಂದು ಎರಡು ಮೂರು ಸಲ ವಾಶ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಅದರಲ್ಲೂ ಮಕ್ಳಿಗೆ ಕೊಡಬೇಕಂದ್ರೆ ನಾವು ತುಂಬಾ ಕೇರ್ಫುಲ್ಲಾಗಿ ಪ್ರತಿಯೊಂದು ಎಲೆನೂ ನೋಡಿ ನೋಡಿ ಕ್ಲೀನಾಗಿ ವಾಶ್ ಮಾಡಬೇಕು. ಸೊ ಈ ರೀತಿಯಾಗಿ ನಾನು ಎಲ್ಲ ತೊಳೆದ್ಬಿಟ್ಟು ಒಂದೆರಡು ನಿಮಿಷ ಹಾಗೆ ಬಿಡ್ತೀನಿ. ಈ ನಡುವೆ ಬ್ರಾಹ್ಮಿ ಜ್ಯೂಸ್ ಕೂಡ ಹೊರಗಡೆ ತುಂಬಾ ಫೇಮಸ್ ಆಗಿದೆ. ಸೊ ನಾವೇ ಯಾವುದೇ ಜ್ಯೂಸ್ ಅಂಗಡಿಗೆ ಹೋದರೂ ಕೂಡ ಅಲ್ಲಿ ಮಾಡಿಕೊಡ್ತಾರೆ ಕೂಡ, ಇಟ್ಟಿರ್ತಾರೆ. ಅವ್ರು ಹೇಗೆ ಮಾಡ್ತಾರೋ ಏನೋ ಗೊತ್ತಿರಲ್ಲ, ಆದರೆ ನಾವೇ ಫ್ರೆಶ್ಶಾಗಿ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಜೊತೆಗೆ ನಾವು ಈ ಜ್ಯೂಸನ್ನ ಮಾಡಬೇಕಾದ್ರೆ ಮುಖ್ಯವಾಗಿ ನೀರೇ ಹಾಕ್ದಲೇ ಸಾಧ್ಯವಾದರೆ ಜ್ಯೂಸ್ ತೆಗಿಯೋಕ್ಕಾದರೆ ತುಂಬ ಒಳ್ಳೆಯದು. ಇಲ್ಲ ನೀರು ಹಾಕ್ದಲೇ ಅದು ಜಾಸ್ತಿ ಜ್ಯೂಸ್ ಬರಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಕಾಲು ಲೋಟನಾದ್ರು ನಾವು ನೀರು ಹಾಕಿ ಇದನ್ನು ನಾವು ಜ್ಯೂಸ್ ಮಾಡಬೇಕಾಗುತ್ತೆ. ಸೊ ಇದು ಜ್ಯೂಸ್ ಮಾಡೋದು ತುಂಬಾ ಈಸಿಯಾಗಿರುತ್ತೆ ಕೂಡ. ನಾವು ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಒಂದು ತರ್ಟಿ ಎಮ್ ಎಲ್ ಅಷ್ಟು ಕುಡಿದ್ರೆ ಸಾಕು, ತುಂಬಾ ಒಳ್ಳೆಯದು. ಜೊತೆಗೆ ನಾ ಹೊರಗಡೆ ನಾವು ಜ್ಯೂಸ್ ತೊಗೊಂಡಾಗ ಅದರಲ್ಲಿ ಜಿಂಜರ್ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಸೊ ನಾವು ಇದನ್ನು ಏನು ಮಿಕ್ಸ್ ಮಾಡ್ದಲೇ ಶುದ್ಧವಾಗಿ ಬರೀ ಇದ್ರ ರಸನೇ ನಾವು ಆರಾಮಾಗಿ ಕುಡಿಬೋದು, ಮಕ್ಕಳಿಗೆ ಕೂಡ ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಮಕ್ಕಳು ಸ್ವಲ್ಪ ಒಗರು ಅಂದರೆ ಚೂರು ಬೆಲ್ಲನ, ಆರ್ಗ್ಯಾನಿಕ್ ಬೆಲ್ಲ ಇದ್ದರೆ ಸ್ವಲ್ಪ ಮಿಕ್ಸ್ ಮಾಡಿ ಕೊಟ್ಟರೆ ಒಳ್ಳೆಯದು. ಈ ರೀತಿಯಾಗಿ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಸೊ ನಿಮ್ಮ ಹತ್ರ ಜ್ಯೂಸ್ ಮೇಕರ್ ಇದ್ದರೆ ಜ್ಯೂಸ್ ಮೇಕರಿಗೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಮಿಕ್ಸಿ ಜಾರಿಗಾರ ಹಾಕಿ ಒಂದು ಕಾಲು ಲೋಟ ನೀರು ಹಾಕಿಬಿಟ್ಟು ಒಂದು ಎರಡು ಸುತ್ತು ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡಿದರೆ ಸಾಕು, ಚೆನ್ನಾಗಿ ರಸ ಬಿಡುತ್ತೆ. ಇದನ್ನು ಜ್ಯೂಸ್ ಮಾಡೋದು ನೋಡಿ ಈ ರೀತಿಯಾಗಿ ಚೆನ್ನಾಗಿ ಇದನ್ನು ಸೋದಿಸ್ಕೊಂಬಿಟ್ಟು ನಾವು ಇದನ್ನು ಕುಡಿಬೋದು. ಅದ್ರ ಜೊತೆಗೆ ನಾವು ಇದರಲ್ಲಿ ತಂಬುಳಿ ಆಗಲಿ ಅಥವಾ ಚಟ್ನಿ ಆಗಲಿ ಸಾಂಬಾರು ಎಲ್ಲ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿ ಕೂಡ ಇರುತ್ತೆ. ಸೊ ನಾನು ಅದನ್ನೆಲ್ಲ ಖಂಡಿತವಾಗ್ಲೂ ಮಾಡ್ತೀನಿ. ಅದ್ರ ಜೊತೆಗೆ ನಾವು ಪಲಾವ್ ಮಾಡಬೇಕಾದ್ರೂ ಕೂಡ ಇದನ್ನು ನಾವು ಬಳಸ್ಬೋದು. ಸೊ ಎಲ್ಲದಕ್ಕೂ ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಜೊತೆಗೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ನೀವು ಮಾಡ್ಕೊಂಡು ಕುಡೀರಿ, ಮಕ್ಳಿಗೂ ಈ ಜ್ಯೂಸನ್ನ ಕೊಡಿ. ಹಾಗೆ ಈ ಬ್ರಾಹ್ಮಿ ಗಿಡನ ಯಾವ ರೀತಿಯಾಗಿ ನಾವು ಬೆಳೆಸಬೇಕು, ಹಾಗೆ ಯಾವ ರೀತಿ ಕೇರ್ ತಗೋಬೇಕು ಅನ್ನೋದನ್ನು ಎಲ್ಲ ನನ್ನ ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳೊಂದಿಗೆ Mamatha pramoda shetty.